Karnataka की नेतागिरी karnataka को तो क्या, कांग्रेस को भी बचा नहीं पाएगी।
ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳ ಪಟ್ಟಿಯನ್ನ ಮೊದಲು ರಿಲೀಸ್ ಮಾಡೋ ಪಕ್ಷ ಯಾವುದು? ಈಗಾಗಲೇ ಕೇಂದ್ರದಲ್ಲಿ bjp ಮೊದಲ ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದೆ. ದೇಶದ ಕೆಲವು ಭಾಗಗಳಲ್ಲಿ, ಕೆಲವು ರಾಜ್ಯಗಳಲ್ಲಿ ಕಮ್ಯುನಿಸ್ಟ್ ಪಕ್ಷಗಳು ಸೇರಿದಂತೆ ಕೆಲವು ಪಕ್ಷಗಳು ತಮ್ಮ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿವೆ. ಆದರೆ karnataka ದಲ್ಲಿ ಕಾಂಗ್ರೆಸ್ ಮೊದಲಿಗೆ ಅಭ್ಯರ್ಥಿಗಳ ಪಟ್ಟಿಯನ್ನು ಘೋಷಣೆ ಮಾಡುತ್ತಾ ಬಿಜೆಪಿನೋ ಅನ್ನುವಂಥ ಕುತೂಹಲ ಗರಿಗೆದರಿದೆ. ಇದೇ ಮಾರ್ಚ್ 11 ಮತ್ತು 12ರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ, ಶಾಸಕರು, ಗಂಗಾವತಿ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮೊದಲು ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿ ತಾನು ಪ್ರಚಾರದಲ್ಲಿ ಲೀಡ್ ತೆಗೆದುಕೊಳ್ತು ಕಾಂಗ್ರೆಸ್. ಅಲ್ಲಿಂದ ಕಾಂಗ್ರೆಸ್ ತೆಗೆದುಕೊಂಡ ಲೀಡನ್ನ bjp ಬೀಟ್ ಮಾಡೋಕೆ ಆಗಲೇ ಇಲ್ಲ. ಈಗಲೂ ಕೂಡ ಕಾಂಗ್ರೆಸ್ಗೆ ಅದೇ ಲೆಕ್ಕಾಚಾರ ಇದೆ, ಮೊದಲಿಗೆ ಪಟ್ಟಿಯನ್ನ ನಾವೇ ರಿಲೀಸ್ ಮಾಡಿಬಿಡೋಣ ಅಂತ. ಆದರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಒಮ್ಮತದ ಅಭ್ಯರ್ಥಿ ಅಂತ ಸಿಕ್ಕಿದ್ದು ಒಂದೇ ಕ್ಷೇತ್ರಕ್ಕೆ. ಉಳಿದ ಯಾವ ಕ್ಷೇತ್ರಗಳಲ್ಲಿ ಕೂಡ ಒಮ್ಮತದ ಅಭ್ಯರ್ಥಿ ಕಾಣಿಸ್ತಾ ಇಲ್ಲ. ಆ ಒಮ್ಮತದ ಅಭ್ಯರ್ಥಿ ಯಾವ ಕ್ಷೇತ್ರದವರು ಅನ್ನೋದನ್ನು ಹೇಳ್ತೀನಿ. ಜೊತೆಗೆ ಇಲ್ಲಿ bjp ಮೊದಲ ಪಟ್ಟಿಯನ್ನು ರಿಲೀಸ್ ಮಾಡಿದ್ರೂ ಕೂಡ ಅದರಲ್ಲಿ karnataka ದ ಒಬ್ಬೇ ಒಬ್ಬ ಅಭ್ಯರ್ಥಿಯ ಹೆಸರು ಕೂಡ ಇಲ್ಲ. ಇದು ಕಾಂಗ್ರೆಸ್ ಪಾಲಿಗೆ ಪ್ಲಸ್ ಆಗಿದೆ. ನಾವು ಬೇಗ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿಬಿಡೋಣ, ಬಿಜೆಪಿಗಿಂತ ಲೀಡ್ ತೆಗೆದುಕೊಳ್ಳೋಣ ಅಂತ ಕಾಂಗ್ರೆಸ್ ಈಗ ತರಾತುರಿಯಲ್ಲಿ ಅಭ್ಯರ್ಥಿಗಳ ಪಟ್ಟಿಯನ್ನ ಯಾವ ಕ್ಷಣದಲ್ಲಾದರೂ ಕೂಡ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ. bjp ಮಂಗಳವಾರ ಬುಧವಾರ ಅಂತ ಹೇಳ್ತಾ ಇದ್ರೆ ಕಾಂಗ್ರೆಸ್ ಅದಕ್ಕಿಂತ ಮೊದಲೇ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ. ಆದರೆ ಕಾಂಗ್ರೆಸ್ನ ತೊಂದರೆ ಅಂದ್ರೆ ಯಾವುದೇ ಕ್ಷೇತ್ರಗಳಲ್ಲಿ ಕೂಡ ಒಮ್ಮತದ ಅಭ್ಯರ್ಥಿಗಳು ಕಾಣಿಸ್ತಾ ಇಲ್ಲ. ಆದರೆ ಒಂದೇ ಒಂದು ಕ್ಷೇತ್ರದಲ್ಲಿ ಅಚ್ಚರಿ ಅಂದ್ರೆ ಬೆಂಗಳೂರು ಗ್ರಾಮಾಂತರ. ಈಗಾಗಲೇ ಕಾಂಗ್ರೆಸ್ ಕಳೆದ ಬಾರಿ ಗೆದ್ದಿದ್ದ ಒಂದೇ ಒಂದು ಕ್ಷೇತ್ರಕ್ಕೂ ಕೂಡ ಒಮ್ಮತದ ಅಭ್ಯರ್ಥಿ ಕಾಣಿಸ್ತಾ ಇಲ್ಲ. ಆದರೆ ಬೇರೊಂದು ಕ್ಷೇತ್ರಕ್ಕೆ ಒಮ್ಮತದ ಅಭ್ಯರ್ಥಿ ಇದ್ದಾರೆ. ಅದು ಮತ್ಯಾರು ಅಲ್ಲ, mandya ಕ್ಷೇತ್ರದ Star Chandru ಕಾಂಗ್ರೆಸ್ನಲ್ಲಿ ಒಮ್ಮತದ ಅಭ್ಯರ್ಥಿಯಾಗಿದ್ದಾರೆ. ಇವರನ್ನೇ ಕಾಂಗ್ರೆಸ್ ಮೊದಲಿಗೆ ಘೋಷಣೆ ಮಾಡಿದ್ದು. ಕಾಂಗ್ರೆಸ್ನ mandya ದ ಶಾಸಕ ಗಣಿಗ ರವಿ ಅವರು ಇವರ ಹೆಸರನ್ನು ಘೋಷಣೆ ಮಾಡಿ ಪ್ರಚಾರ ಕೂಡ ಶುರು ಮಾಡಿದ್ರು. ಆದರೆ ಬೇರೆ ಯಾವುದೇ ಕ್ಷೇತ್ರಗಳಲ್ಲಿ ಕೂಡ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಖಚಿತತೆ ಕಾಣಿಸ್ತಾ ಇಲ್ಲ. ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ DK Suresh ನಿಲ್ಬೇಕೋ ಬೇಡವೋ ಕಾಂಗ್ರೆಸ್ 100ಕ್ಕೆ 100 ನಿರ್ಧರಿಸ್ತಾ ಇಲ್ಲ. ಅದಕ್ಕೂ ಕೂಡ DK Suresh ಅವರನ್ನ ಬೇರೆ ಕ್ಷೇತ್ರದಲ್ಲಿ ನಿಲ್ಲಿಸಿ ಅವರ ಪಾಪ್ಯುಲಾರಿಟಿ, ಜನಪ್ರಿಯತೆಯಿಂದ ಗೆದ್ಕೊಂಡ್ಬಿಡೋಣ, ಬೆಂಗಳೂರು ಗ್ರಾಮಾಂತರಕ್ಕೆ ಬೇರೆ ಅಭ್ಯರ್ಥಿ ನಿಲ್ಲಿಸಿ ಗೆದ್ಕೊಂಡ್ಬಿಡೋಣ ಅಂತ ಇದೆ. ಆದರೆ ಹಾಗೆ ಮಾಡಿದ್ದೇ ಆದರೆ bjp Bengaluru ಗ್ರಾಮಾಂತರಕ್ಕೆ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಇದ್ದ ಒಂದು ಕ್ಷೇತ್ರವನ್ನು ಕಿತ್ಕೊಂಡ್ಬಿಟ್ರೆ ಅನ್ನುವಂಥ ಭಯ ಕೂಡ ಇದೆ. ಸದ್ಯಕ್ಕೆ ಕಾಂಗ್ರೆಸ್ಸಿಂದ ಕೆಲವು ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಆಗಿದೆ.
ಆ ಅಭ್ಯರ್ಥಿಗಳಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ಪೈಪೋಟಿ ಇದ್ದವರೇ, ಹಾಗೆ ಪ್ರಬಲ ಪೈಪೋಟಿಯನ್ನು ಕೊಡ್ತಾರಾ ಅನ್ನುವಂಥ ಅನುಮಾನಗಳು ಈಗಲೂ ಕಾಣಿಸ್ತಾ ಇವೆ. ಆ ಕಾರಣಕ್ಕೆ ಕಾಂಗ್ರೆಸ್ ಇನ್ನೂ ಕೂಡ ಇದನ್ನ ಟೆಂಟೇಟಿವ್ ಪಟ್ಟಿಯಾಗಿ ಇಟ್ಕೊಂಡಿದೆ. ಅಂದ್ರೆ ಇದನ್ನೇ ಫೈನಲ್ ಮಾಡುತ್ತಾ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ. ಇಲ್ಲಿ ಮಂಡ್ಯದಲ್ಲಿ Star Chandru ಅಂದ್ರೆ ವೆಂಕಟರಮಣೇಗೌಡ, ಇವರು ಅಂತಿಮವಾಗಿ ವೆಂಕಟರಮಣಗೌಡ ಅಭ್ಯರ್ಥಿ ಆಗೋದು ಅಂತಿಮ ಆಗಿದೆ. ಇವರು ಬಿಟ್ಟರೆ ಬೇರೆ ಯಾರು ಇಲ್ಲಿ ಅಭ್ಯರ್ಥಿ ಇಲ್ಲ. ಯಾಕಂದ್ರೆ ಇಲ್ಲಿ ಮಂಡ್ಯದಲ್ಲಿ Sumalatha ನಿಲ್ತಾರೋ, BJP JDS ಮೈತ್ರಿ ಅಭ್ಯರ್ಥಿ ಆಗ್ತಾರೋ ಅನ್ನುವಂಥ ಗೊಂದಲ ಇರೋದ್ರಿಂದ ಸದ್ಯಕ್ಕೆ ಕಾಂಗ್ರೆಸ್ ಇಲ್ಲಿ ನನಗೆ ಸಮಸಮನಾದ ಸಾಧ್ಯತೆ ಇದೆ, ಗೆಲ್ಲೋದಿಕ್ಕೆ 50-50 ಇದೆ. ಹಾಗಾಗಿ 7 ಶಾಸಕರಲ್ಲಿ 7 ಶಾಸಕರು ಕಾಂಗ್ರೆಸ್ನವರಾಗಿರೋದ್ರಿಂದ 8ರಲ್ಲಿ KR ಪೇಟೆ 1 ಬಿಟ್ಟು ಎಲ್ಲವೂ ನಮ್ಮ ಪರವಾಗಿದೆ. ಹಾಗಾಗಿ ನಾವಿಲ್ಲಿ ಸ್ವಲ್ಪ ಆರಾಮಾಗಿರಬಹುದು ಅಂತ ಈಗಾಗಲೇ ಅಭ್ಯರ್ಥಿಯನ್ನ ಘೋಷಣೆ ಮಾಡಿ, ಅಂದ್ರೆ ಅಭ್ಯರ್ಥಿಯನ್ನ ಪಕ್ಕಾ ಇಟ್ಕೊಂಡು ಕೂಲಾಗಿದ್ದಾರೆ. ಎರಡನೇ ಸೆಕೆಂಡ್ ಥಾಟೇ ಇಲ್ಲ. ವೆಂಕಟರಮಣೇಗೌಡರನ್ನ ಬಿಟ್ಟರೆ, Star Chandru ಬಿಟ್ಟರೆ ಬೇರೆ ಅಭ್ಯರ್ಥಿ ತರಬೇಕು ಅನ್ನೋ ಯೋಚನೆನೇ ಕಾಂಗ್ರೆಸ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಈವನ್ ಬೆಂಗಳೂರು ಗ್ರಾಮಾಂತರದಲ್ಲಿ ಅಂದ್ರೆ ಕಾಂಗ್ರೆಸ್ ಗೆದ್ದಿರುವ ಏಕೈಕ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಕಾಂಗ್ರೆಸ್ಗೆ ಸೆಕೆಂಡ್ ಥಾಟ್ ಇದೆ. DK Suresh ಅವ್ರನ್ನ ನಿಲ್ಲಿಸ್ಬೇಕೋ ಬೇಡವೋ, ಕುಸುಮಾ ಅವ್ರನ್ನ ತಂದು ನಿಲ್ಸೋದೋ DK Suresh ಅವ್ರನ್ನ ನಿಲ್ಸೋಣವೋ, ಈ ಟೆನ್ಷನ್ ಇದೆ. ಆದರೆ ಮಂಡ್ಯದಲ್ಲಿ ಯಾವ ಚಿಂತೆನೂ ಇಲ್ಲ. ಅಷ್ಟರ ಮಟ್ಟಿಗೆ Star Chandru ಬಗ್ಗೆ ನಂಬಿಕೆ ಇದೆ ಕಾಂಗ್ರೆಸ್ಗೆ. ಹೊಸ ಅಭ್ಯರ್ಥಿ ಆಗಿರಬಹುದು, ಆದರೆ ಅಭ್ಯರ್ಥಿ ತುಂಬ ಏನು mandya ಮೂಲದವರು, ಹಾಗೇನೆ ಅವರಿಗೆ ಎಲ್ಲರ ಜೊತೆಗೆ ಒಳ್ಳೆಯ ಒಡನಾಟ ಇದೆ. ಹಾಗೆ ಎಲ್ಲ ಶಾಸಕರುಗಳು ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಮಂಡ್ಯದ ಎಲ್ಲ ಕಾಂಗ್ರೆಸ್ನ ಶಾಸಕರು ಕೂಡ ಅವ್ರನ್ನ ಒಕ್ಕೊರಲಿನಿಂದ ಓಕೆ ಮಾಡಿದ್ದಾರೆ, ಒಕ್ಕೊರಲಿನಿಂದ ಅವ್ರನ್ನ ಅಭ್ಯರ್ಥಿ ಆಗೋದಕ್ಕೆ ಸಮ್ಮತಿ ಸೂಚಿಸಿದ್ದಾರೆ. ಹಾಗಾಗಿ ಒಂದೇ ಒಂದು ಕ್ಷೇತ್ರ ಕಾಂಗ್ರೆಸ್ ಕೂಲ್ ಆಗಿರೋದು ಅಂದ್ರೆ mandya. ಇನ್ನು ತುಮಕೂರಲ್ಲಿ ಮುದ್ದಹನುಮೇಗೌಡ ಅಂತ ಹೇಳ್ತಾ ಇದ್ದಾರೆ, ಆದರೆ ಇಲ್ಲಿ ಕೂಡ ಭಾರಿ ಪೈಪೋಟಿ ಇದೆ. ಇತ್ತೀಚೆಗಷ್ಟೇ ಕಾಂಗ್ರೆಸ್ನಲ್ಲಿದ್ದವರು ಮತ್ತೆ BJPಗೆ ಬಂದವರು, ಮುದ್ದಹನುಮೇಗೌಡ ವಾಪಸ್ ಕಾಂಗ್ರೆಸ್ಸಿಗೆ ಬಂದು ಟಿಕೆಟ್ಗಾಗಿನೇ ಬಂದಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಅವಕಾಶ ಕೊಡುತ್ತೆ ಅಂತ, ಯಾಕೆಂದ್ರೆ BJPಯಲ್ಲಿ ತುಮಕೂರಿನಲ್ಲಿ ಭಾರಿ ಪೈಪೋಟಿ ಶುರುವಾಗಿದೆ. ಈಗಾಗಲೇ ಸೋಮಣ್ಣ ತುಂಬ ಆಕ್ಟಿವ್ ಆಗಿ ಅಲ್ಲೆಲ್ಲ ಓಡಾಡ್ತಾ ಇದ್ದಾರೆ. ನಿನ್ನೆಯಷ್ಟೇ ಸೋಮಣ್ಣ ಮತ್ತಷ್ಟು ಆಕ್ಟಿವ್ ಆಗಿ ತುಮಕೂರು ಕ್ಷೇತ್ರದಲ್ಲಿ GS Basavaraj ಅವ್ರ ಜೊತೆ ಸ್ವಾಮೀಜಿಗಳನ್ನೆಲ್ಲ ಭೇಟಿಯಾಗಿ ದೇವಸ್ಥಾನಗಳಿಗೆಲ್ಲ ಭೇಟಿ ಕೊಡ್ತಾ ಇದ್ದಾರೆ, ದೇವಸ್ಥಾನಗಳ ದರ್ಶನವನ್ನು ಶುರು ಮಾಡಿದ್ದಾರೆ. ಇನ್ನು ಮೈಸೂರಿನಲ್ಲಿ ಎಂ ಲಕ್ಷ್ಮಣ್ ಅಂತ ಹೇಳ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವರಿಗೆ ಎದುರಾಗಿ ಇವರು ಪ್ರಬಲ ಅಭ್ಯರ್ಥಿನ ಅಂತ ಅನ್ನಿಸ್ತಾ ಇದೆ. ಎಂ ಲಕ್ಷ್ಮಣ್ ವಕ್ತಾರರಾಗಿದ್ದುಕೊಂಡು ಮೈಸೂರಿನಲ್ಲಿ ಬಹಳ ಬಾರಿ ಪ್ರತಾಪ್ ಸಿಂಹ ವಿರುದ್ಧ ಕಿಡಿಕಾರಿದ್ದಾರೆ. ಒಂದಷ್ಟು ಪತ್ರಿಕಾಗೋಷ್ಠಿಗಳನ್ನು ಮಾಡಿ ಪ್ರತಿಭಟನೆಯನ್ನ ಮಾಡುವ ರೀತಿಯೆಲ್ಲ ಮಾಡಿದ್ರು. ಆದರೆ ಅಷ್ಟೊಂದು ಎಫಿಷಿಯೆಂಟ ಇವರು ಪ್ರತಾಪ್ ಸಿಂಹಗೆ ಪ್ರಬಲ ಪೈಪೋಟಿ ಕೊಡ್ತಾರಾ ಅಂತ ಅನಿಸ್ತಾ ಇದೆ. ಇನ್ನೊಂದು ಕಡೆ ಅಡಗೂರು ವಿಶ್ವನಾಥ್, ಎಚ್ ವಿಶ್ವನಾಥ್ ಅವರು ನನಗೆ ಅವಕಾಶ ಕೊಡಿ ಅಂತ ಇನ್ನೂ ಕೂಡ ಕಾಯ್ತಾ ಇದ್ದಾರೆ ಇಲ್ಲಿ. ಯಾಕಂದ್ರೆ 2009ರಲ್ಲಿ ನಾನು ಗೆದ್ದಿದ್ದೀನಿ, ಈ ಹಿಂದೆ ಕಾಂಗ್ರೆಸ್ ಮೈಸೂರಿನಲ್ಲಿ ಗೆದ್ದಿದ್ದು ನಾನು ಸಂಸದನಾಗಿ ಗೆಲ್ಲಿಸಿದ್ದು ಕಾಂಗ್ರೆಸ್ಸನ್ನ, ಕಾಂಗ್ರೆಸ್ ನನ್ನನ್ನು ಗೆಲ್ಲಿಸಿತ್ತು, ಹಾಗಾಗಿ ಮತ್ತೊಮ್ಮೆ ಅವಕಾಶ ಕೊಟ್ಟರೆ ಖಂಡಿತ ಕಾಂಗ್ರೆಸ್ನಿಂದ ನಾನು ಗೆದ್ದು ಬರ್ತೀನಿ ಅಂತ ಅವರು ಗ್ಯಾರಂಟಿ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ಗೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ವೀರಪ್ಪ ಮೊಯ್ಲಿಯವರು ಆಸೆ ಪಟ್ಟಿದ್ರು, ರಕ್ಷಾರಾಮಯ್ಯಗೆ ಅವಕಾಶ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಹುತೇಕ ರಕ್ಷಾರಾಮಯ್ಯ ಫೈನಲ್ ಅಂತ ಹೇಳಲಾಗ್ತಾ ಇದೆ, ಆದರೂ ಇನ್ನೂ ಕೂಡ ಅಲ್ಲಿ ಕ್ಲಾರಿಟಿ ಇಲ್ಲ, ಸ್ವಲ್ಪ ಲಾಬಿ ಇದ್ದಂಗಿದೆ. ಇನ್ನು ಕೋಲಾರದಲ್ಲಿ ನಿಲ್ಲೋಕೆ ಮನಸ್ಸಿಲ್ಲ, KH Muniyappa ಅವ್ರನ್ನ ನಿಲ್ಲಿಸ್ಬಿಡೋಣ, ಮತ್ತೊಮ್ಮೆ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು, ಸಂಸದರಾಗಿ 7 ಬಾರಿ 8 ಬಾರಿ ಗೆದ್ದಿರುವಂಥವ್ರು, ಅವ್ರನ್ನ ಮತ್ತೊಮ್ಮೆ ನಿಲ್ಲಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಹೈಕಮಾಂಡ್ ಫೈನಲ್ ಮಾಡಿದೆ ಅವ್ರ ಹೆಸರನ್ನು. ಆದರೆ ಅವರಿಗೆ ಮನಸ್ಸಿಲ್ಲ, ಆಹಾರ ಹಾಗೂ ನಾಗರಿಕ ಸರಬರಾಜು ಖಾತೆ ಇಟ್ಕೊಂಡು ಕೂಲಾಗಿರೋಣ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ರೆ, ಯಾಕೋ ಲೋಕಸಭಾ ಚುನಾವಣೆ, ಲೋಕಸಭೆ ಅವ್ರನ್ನ ಮತ್ತೆ ಮತ್ತೆ ಕರೀತಾ ಇದೆ. ಒಂದ್ ಕಡೆ ಕೋಲಾರ BJP JDS ಮೈತ್ರಿಯಲ್ಲಿ JDSಗೆ ಹೋಗುವಂಥ ಕ್ಷೇತ್ರ ಅಂತ ಹೇಳಲಾಗ್ತಾ ಇದೆ. ಆದರೆ ಮಂತ್ರಿ ಸ್ಥಾನವನ್ನು ಬಿಟ್ಟು ಯಾಕೆ ಸುಮ್ಮನೆ ಮತ್ತೊಮ್ಮೆ ಚುನಾವಣೆಯಲ್ಲಿ ಒದ್ದಾಡೋಣ ಅಂತ ಮುನಿಯಪ್ಪ ಇದ್ದಾರೆ. ಇದರ ಜೊತೆಗೆ ಬೆಂಗಳೂರು ಕೇಂದ್ರದಲ್ಲಿ NA Harris ಅವರನ್ನ ಅಂತಿಮ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರು ಕೇಂದ್ರದಲ್ಲಿ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಹಾಗಾಗಿ ಕಾಂಗ್ರೆಸ್ಗೆ ಇಲ್ಲಿ ಒಂದು ಒಳ್ಳೆಯ ವೋಟ್ ಬ್ಯಾಂಕ್ ಇದೆ. ಇಲ್ಲಿ ಮುಸ್ಲಿಂ ಮತ ಬ್ಯಾಂಕ್ ಕೂಡ ಬಹಳ ಜೋರಾಗಿದೆ ಈ ಭಾಗದಲ್ಲಿ. ಹಾಗೆ ಅಲ್ಪಸಂಖ್ಯಾತ ಮತ ಬ್ಯಾಂಕ್ ಜೋರಾಗಿದೆ. ಸರ್ವಜ್ಞ ನಗರ ಇದೆ, ಚಾಮರಾಜಪೇಟೆ ಇದೆ, KJ George ಹಾಗೆ ಜಮೀರ್ ಅಹಮದ್. ಈ ಭಾಗಗಳಲ್ಲಿ NA Harris ನಿಲ್ಲಿಸ್ಬಿಡೋಣ, ಸೊ ಒಂದು ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಕೊಡೋಣ ಅಂತ ಕಾಂಗ್ರೆಸ್ ಯೋಚನೆ ಮಾಡಿದ ಹಾಗಿದೆ. ಸದ್ಯ BDA ಅಲ್ಲಿ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ NA Harris ಅವ್ರಿಗೆ. ಅವ್ರಿಗಂತೂ ಮನಸ್ಸಿಲ್ಲ ಈ ಬೆಂಗಳೂರನ್ನು ಬಿಟ್ಟು ಹೋಗೋದಕ್ಕೆ ಲೋಕಸಭೆಗೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧರಿಸಿದ್ದೆ ಆದರೆ ಅವರು ಹೋಗ್ತಾರೆ ಅಂತ ಅನ್ಸುತ್ತೆ. ಇನ್ನು ಬೆಂಗಳೂರು ದಕ್ಷಿಣದಿಂದ ಸೌಮ್ಯ ರೆಡ್ಡಿ ಅವ್ರನ್ನ ಅಭ್ಯರ್ಥಿ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಪ್ರಬಲವಾಗಿ ತೇಜಸ್ವಿ ಸೂರ್ಯ ಇದ್ದಾರೆ. ಇವರು ದೊಡ್ಡ ಮಟ್ಟದಲ್ಲಿ ಒಂದು ಒಳ್ಳೆಯ ಸಂಘಟನೆಯನ್ನು ತಳಮಟ್ಟದಲ್ಲಿ ಮಾಡ್ಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ಮೊದಲ ಬಾರಿ ಗೆದ್ರೂ ಕೂಡ ಒಳ್ಳೆಯ ಹೆಸರನ್ನು ಉಳಿಸ್ಕೊಂಡಿದ್ದಾರೆ. ನೆಗೆಟಿವ್ ಕಡಿಮೆ ಇದೆ. ಹಾಗಾಗಿ ಸೌಮ್ಯ ರೆಡ್ಡಿ ಪ್ರಬಲವಾಗಿ ಎದುರಿಸ್ತಾರ ಇವರನ್ನ, ತೇಜಸ್ವಿ ಸೂರ್ಯ ಅವ್ರನ್ನ, BJP ಅಭ್ಯರ್ಥಿನ ಅನ್ನುವ ಗೊಂದಲದಲ್ಲೇನೆ ಬೇರೆ ಅಭ್ಯರ್ಥಿಗಳಿದ್ರೂ ಕೂಡ ಸೌಮ್ಯ ರೆಡ್ಡಿ ಅವ್ರನ್ನ ರಾಮಲಿಂಗಾರೆಡ್ಡಿ ಅವರ ಒಂದಷ್ಟು ಒತ್ತಾಸೆಯಿಂದಾಗಿ ಮಾಡಲಾಗಿದೆ. ಅಲ್ಲಿ ಕೂಡ ಬೆಂಗಳೂರು ದಕ್ಷಿಣಕ್ಕೆ ಬಹಳಷ್ಟು ಕಾಂಗ್ರೆಸ್ನಿಂದ ಅಭ್ಯರ್ಥಿಗಳು ಬಯಸ್ತಾ ಇದ್ರು ಟಿಕೆಟನ್ನು, ಆದರೆ ಸೌಮ್ಯ ರೆಡ್ಡಿ ಅವರಿಗೆ ಸಿಕ್ಕಿದೆ. ಹೀಗೆ ಹಲವು ಕ್ಷೇತ್ರಗಳಲ್ಲಿ, ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಅವರು ಬಹಳ ಪುಟ್ಟಸ್ವಾಮಿಗೌಡರ ಮೊಮ್ಮಗ, ಅವಕಾಶ ಅವರಿಗೊಂದು ಸಿಕ್ಕಿದೆ. ಕಳೆದ ರೇವಣ್ಣ ಅವರ ಎದುರು ಕೆಲವೇ ಸಾವಿರ ಮತಗಳ ಅಂತರದಲ್ಲಿ ಸೋತಿದ್ರು, ಒಬ್ಬ ಪ್ರಬಲ ಅಭ್ಯರ್ಥಿ ಆಗ್ಬೋದು ಅನಿಸ್ತಾ ಇದೆ. ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ ಬಹುತೇಕ ಅಂತಿಮ. ಇನ್ನು ಚಿತ್ರದುರ್ಗದಲ್ಲಿ BN Chandrappa ಅಂತ ಹೇಳಲಾಗ್ತಾ ಇದೆ. ವಿಜಯಪುರದಿಂದ ಮಾಜಿ ಶಾಸಕ ರಾಜು ಅಲ್ಗೂರ್ ಅಂತ ಹೇಳ್ತಾ ಇದ್ದಾರೆ. ಬೀದರ್ನಿಂದ ರಾಜಶೇಖರ್ ಪಾಟೀಲ್, ಕಲಬುರಗಿಯಿಂದ ಖರ್ಗೆ ಅಳಿಯ ರಾಧಾಕೃಷ್ಣ ಅವರು, ಉಡುಪಿ ಚಿಕ್ಕಮಗಳೂರಿನಿಂದ ಜಯಪ್ರಕಾಶ್ ಹೆಗಡೆ ಅಂತ ಹೇಳಲಾಗ್ತಾ ಇದೆ. ಇವೆಲ್ಲ ಕೂಡ ಒಂದಷ್ಟು ಗೊಂದಲಗಳಿದೆ. ಬೇರೆಯವರು ಕೂಡ ಅಭ್ಯರ್ಥಿ ಆಗ್ಬೋದು, ಕೊನೆ ಕ್ಷಣದಲ್ಲಿ ಬದಲಾವಣೆ ಆಗ್ಬೋದು. ಆದರೆ mandya ದಲ್ಲಿ ಮಾತ್ರ ಕಾಂಗ್ರೆಸ್ ಪಕ್ಕಾ ಮಾಡ್ಕೊಂಡಿದೆ, Star Chandru ವೆಂಕಟರಮಣೇಗೌಡ ನಿಲ್ತಾರೆ, ಗೆಲ್ತಾರೆ, ಗೆಲ್ಲಿಸ್ತೀವಿ ಅಂತ. ಆದರೆ ಏನಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಯಾವ ಪಟ್ಟಿ ಹೊರಗೆ ಬರುತ್ತೆ, bjp ಪಟ್ಟಿನ ಕಾಂಗ್ರೆಸ್ ಪಟ್ಟಿನ, ಅದನ್ನ ಕುತೂಹಲದಿಂದ ಕಾದು ನೋಡುವ ಹಾಗಾಗಿದೆ.